ನಮಸ್ಕಾರ ರೀ ಎಲ್ಲರಿಗೂ, Vaishnavifoodworld ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನೋಡ್ರಿ, ನಾನು ಉತ್ತರ ಕರ್ನಾಟಕದ ಇನ್ನೊಂದು ಸ್ಪೆಷಲ್ ಚೌಳಿಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ ಇದು. ರೊಟ್ಟಿ ಚಪಾತಿಗಂತೂ ಭಾಳ ಚಲೋ ಆಗ್ತೈತ್ರಿ. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ. ಈಗ ನೋಡ್ರಿ, ನಾನು ಒಂದು ಪಾವು ಕೆ ಜಿ ಅಷ್ಟು ಚೌಳಿಕಾಯಿ ತೊಗೊಂಡೇನಿ ರೀ. ಈ ಕಡೆ ಬೆಂಗಳೂರು ಕಡೆ, ದಾವಣಗೆರೆ ಕಡೆ ಎಲ್ಲ ಇದನ್ನು ಜವಳಿಕಾಯಿ ಅಂತಾರೆ ನೋಡ್ರಿ, ಗೋರಿಕಾಯಿ ಪಲ್ಯನೂ ಅಂತಾರೆ ರೀ. ನಾವು ಮಾತ್ರ ಚೌಳಿಕಾಯಿ ಅಂತೇವ್ರಿ ಉತ್ತರ ಕರ್ನಾಟಕದಾಗ. ಇದನ್ನ ಚಲೋತ್ನಂಗೆ ತೊಳ್ಕೊಂಡು ಒಂದು ಎರಡು ಮೂರು ಸಲ ಮತ್ತು ಚಲೋ ಎಣ್ಣೆಗ ಹುರ್ಕೋಬೇಕು ನೋಡ್ರಿ. ಇಲ್ಲಿ ಎಣ್ಣೆ ಹಾಕಿ ಫುಲ್ ಚಲೋತ್ನಂಗೆ ಹುರ್ಕೋಬೇಕಾಕತಿ ಇದನ್ನ. ನೋಡ್ರಿ, ಇಲ್ಲಿ ನೋಡಿದ್ರೆ ಗೊತ್ತಾಗ್ತೈತಿ ಕಲರ್ ಹೆಂಗೆ ಚೇಂಜ್ ಆಗೈತೆ ಅಂತ ಹೇಳಿ. ಈಗ ನೋಡ್ರಿ, ಹುರಿದು ತಕ್ಕೊಂಡು ಆಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೊಳಕತ್ತೀನಿ ರೀ. ಇಲ್ಲಿ ನೋಡ್ರಿ, ದೊಡ್ಡ ಸೈಜ್ ಒಂದು ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಚಿ ಹಾಕೊಳಕತ್ತೀನಿ ರೀ. ಹಾಕೊಂಡಾದ್ಮೇಲೆ ಚಲೋತ್ನಂಗೆ ಕೈಯಾಡ್ಸ್ಕೋಬೇಕ್ರಿ. ಇದು ಏನಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ. ಮೆತ್ತಗಾಗ್ಬೇಕಂದ್ರೆ ಏನು ಮಾಡ್ಬೇಕ್ರಿ, ಮೊದ್ಲು ಉಪ್ಪು ಹಾಕೋಬೇಕ್ರಿ. ಉಪ್ಪು ಹಾಕೊಂಡ್ರೆ ಲಘೂನ ಮೆತ್ತಗಾಗ್ತಾವೆ ನೋಡ್ರಿ ಉಳ್ಳಾಗಡ್ಡಿ, ಭಾಳ ಚಲೋ ಮತ್ತು ಉಪ್ಪನ್ನು ಹಿಡಿತೈತಿ. ಆಮೇಲೆ ಉಪ್ಪು ಹಾಕೊಂಡಾದ್ಮೇಲೆ ಮತ್ತು ಸ್ವಲ್ಪ ಅರ್ಶಿಣ ಪುಡಿ ಹಾಕೋಬೇಕ್ರಿ. ಅರ್ಶಿಣ ಪುಡಿ ಅಂತೂ ಭಾಳ ಆರೋಗ್ಯಕ್ಕೆ ಒಳ್ಳೇದ್ರಿ, ಎಲ್ಲರಿಗೂ ಗೊತ್ತಿದ್ದಿದ್ದೇ ಐತಿ. ಎಲ್ಲ ಅಡುಗೆಗೂ ಅರ್ಶಿಣ ಪುಡಿ ಉಪ್ಪು ಬೇಕೇ ಬೇಕು. ಮತ್ತು ಟಮಾಟಿ ಹಾಕ್ಕೊಳಕತ್ತೀನಿ ರೀ. ಇದು ಒಂದು ದೊಡ್ಡ ಸೈಜ್ ಸಣ್ಣಾಗಿ ಕಟ್ ಮಾಡಿ ಹಾಕ್ಕೊಳಕತ್ತೀನಿ. ಇದನ್ನು ಕೈಯಾಡಿಸಿದಾದ್ಮೇಲೆ ಖಾರದ ಪುಡಿ ಹಾಕ್ಕೊಳಕತ್ತೀನಿ ರೀ. ಖಾರದ ಪುಡಿ ನಿಮ್ಗೆ ಹೆಂಗೆ ಬೇಕು ನೋಡಿ ಹಾಕೋರಿ ಖಾರ. ನಾನಂತೂ ಒಂದು ಎರಡು ಚಮಚ ಹಾಕ್ಕೊಂಡೀನಿ. ಈಗ ಗರಂ ಮಸಾಲ ರೀ, ಇದನ್ನು ನಾನು ಮನ್ಯಾಗ ಮಾಡ್ಕೊಂಡಿದ್ರಿ, ನಾನು ಯಾವಾಗೂ ಇದನ್ನು ಬಳಸ್ತೀನಿ. ನಿಮಗೆ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ನಾಗ ಹಾಕಿರ್ತೀನಿ ರೀ, ಚೆಕ್ ಮಾಡ್ಕೊರಿ. ನೀವು ಒಂದು ಮಾಡಿ ಇಟ್ಕೊಂಡ್ಬಿಟ್ರೆ ವೆಜ್ಜು ನಾನ್ ವೆಜ್ ಎಲ್ಲದಕ್ಕೂ ಬಳಸ್ಬೋದು ನೋಡಿರಿ ಇದನ್ನ. ಆಮೇಲೆ ನೀವು ಯಾವ್ದೈತಿ ಮನ್ಯಾಗ ಅದನ್ನು ಹಾಕೋಬೋದು ರೀ ಈಗ. ಆಮೇಲೆ ನೋಡಿರಿ, ನಾವು ಹುರಿದಿಟ್ಟಿದ್ವಲ್ರಿ ಚೌಳಿಕಾಯಿ, ಇದನ್ನು ಹಾಕ್ಕೊಳಕತ್ತೀನಿ ರೀ. ಹಾಕ್ಕೊಂಡು ಚಲೋದ್ನಂಗೆ ಕಲಸ್ಕೊಂಬಿಡ್ರಿ, ಚಲೋದ್ನಂಗೆ ಕಲಸ್ಕೊಂಬಿಡ್ರಿ ಇದನ್ನು. ನೋಡಿರಿ, ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಲ್ಲ. ಹಂಗೆ ಬಾಜು ಒಂದು ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ ನೋಡಿರಿ. ಈಗ ನೋಡಿರಿ, ಒಂದು ಸಣ್ಣ ವಾಟೆದಿಂದ ಒಂದು ವಾಟೆ ನೀರು ಹಾಕ್ಕೊಳಕತ್ತೀನಿ ರೀ. ಹಾಕೊಂಡು ಇದನ್ನ ಮುಚ್ಚಿಟ್ಬಿಡ್ಬೇಕ್ರಿ ಒಂದು ಐದು ನಿಮಿಷ. ಇದೆಲ್ಲ ನೀರು ಹೋಗ್ಬೇಕು ನೋಡ್ರಿ. ನಾ ಹಾಕಿದ್ನಲ್ರಿ, ನೀರು ಹೋಗಿ ಚಲೋ ನಂಗೆ ನೋಡ್ರಿ ಎಷ್ಟು ಚಂದ ಗ್ರೇವಿ ಆಕತ್ತಂತ ಹೇಳಿ. ನಮ್ಮ ಉತ್ತರ ಕರ್ನಾಟಕದಾಗಂತೂ ಭಾಳ ಇದು ಒಂದು ಫೇಮಸ್ ಅಂತಲೇ ಹೇಳ್ಬೋದು ನೋಡ್ರಿ ಚೌಳಿಕಾಯಿ ಪಲ್ಯ. ಆಮೇಲೆ ಈಗ ನೀರೆಲ್ಲ ಹೋಗ್ಯಾವ್ರಿ. ಈಗ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಏನಂದ್ರೆ ಗುರೆಳ್ಳು ಪುಡಿ ರೀ.
ಇದ್ದ ಅಂತೂ ಚೌಳಿ ಪ ಚೌಳಿಕಾಯಿ ಪಲ್ಯಕ್ಕೆ ಬೇಕೇ ಬೇಕು ನೋಡ್ರಿ. ಇದನ್ನು ಒಂದು ಎರಡು ಚಮಚದಷ್ಟು ಹಾಕ್ಕೊಂಡು ಇನ್ನೊಂದು ಸಲ ಚಲೋ ಹೊತ್ನಂಗೆ ಕಲಸ್ಕೊರಿ. ಆಹಾ ಹಾ, ಬಿಸಿ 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 ರೊಟ್ಟಿ ಜೊತೆ ಒಂದಿಟ್ಟು ಚೌಳಿಕಾಯಿ ಪಲ್ಯ, ಅದ್ರಾಗ ಒಂದಿಟ್ಟು ಗಟ್ಟಿ ಮೊಸರು ಹಾಕ್ಕೊಂಡು ತಿನ್ನೋದು ಒಟ್ಟು ಮರಿಬೇಡ್ರಿ. ಮತ್ತು ಎಷ್ಟು ರೊಟ್ಟಿ ತಿಂತೀರ ಅನ್ನೋದು ನಿಮ್ಗೆ ಗೊತ್ತಾಗಂಗಿಲ್ಲ ನೋಡ್ರಿ, ಅಷ್ಟು ರುಚಿ ಆಕತಿ. ಮತ್ತು ನೀವು ಮಾಡ್ಕೊರಿ, ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ಸ್ನಾಗ ತಿಳಿಸೋದು ಒಟ್ಟು ಮರಿಬೇಡ್ರಿ. ಮತ್ತು ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇನ್ನೊಂದು ಸಲ ಹೇಳಾಕತ್ತೀನಿ ರೀ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ರೀ ನಿಮ್ಗೆ. ಅಲ್ಲಿವರೆಗೂ ಧನ್ಯವಾದಗಳು ರೀ, ನಮಸ್ಕಾರ.